ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟೇ ಮಾತಾಡಬೇಕು, ಇಷ್ಟು ಇಷ್ಟು ಕ್ವಶನ್ಸೇ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ತ್ರೀ ಹಂಡ್ರೆಡ್ ರುಪೀಸ್ ನ ಇವತ್ತು ಪೇ ಮಾಡಿದ್ರೆ ಇವತ್ತು ನಿಮ್ಗೆ ರೀಡಿಂಗ್ ಸಿಗತ್ತೆ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ, ಮೇ ಇಪ್ಪತ್ತನೇ ತಾರೀಕು ಒಳಗೆ ಮಾತ್ರ ನೀವು ಕಾಲ್ ಮಾಡಿದ್ರೆ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಅಲ್ಲಿ ನಿಮಗೆ ಪರ್ಸನಲ್ ರೀಡಿಂಗ್ ಇರುತ್ತೆ. ನೀವು after May twenty first, twenty second call ಮಾಡ್ತಾ ಇದ್ರ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳ್ತೀನಿ. So if you are really very interested, so ಒಂದ್ ಒಳ್ಳೆ ಕಡೆ ಪರ್ಸನಲ್ ರೀಡಿಂಗ್ ಬೇಕು ಕಡಿಮೆ ಬೆಲೆಗೆ ಅಂಡ್ ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ ಗಳಿದಾವೆ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಇಪ್ಪತ್ತನೇ ತಾರೀಕು ಒಳಗಡೆ ಕಾಲ್ ಮಾಡಿದ್ರೆ ಎಲ್ಲಾರ್ಗು ತ್ರೀ ಹಂಡ್ರೆಡ್ ರುಪೀಸ್ಗೆನೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದ್ದಾರೆ, ಸಪರೇಷನ್ ಆಗಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ದಕ್ಕೆ ಕಾರಣನೇ ಕೊಟ್ಟಿಲ್ಲ, ಸಿಲಿ ರೀಸನ್ಸ್ ಹೇಳ್ತಾರೆ. ಅಸಲಿ ಕಾರಣ ಏನು? ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಬಿಟ್ಟೋಗಕ್ಕೆ ಕಾರಣ, ನಿಜವಾದ ಕಾರಣ ಏನು, ಅಸಲಿ ಕಾರಣಗಳು ಏನು? ಸೊ ಇದ್ರೆಲ್ಲಾದ್ರ ಡೀಟೇಲ್ ಆಗಿ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಬಿಟ್ಟೋಗಕ್ಕೆ ಅಸಲಿ ಕಾರಣಗಳೇನು, ರಿಯಲ್ ರೀಸನ್ ಏನು, ಸೊ ಯಾವ ಕಾರಣಕ್ಕೆ ಆ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಿಂದ ಆಚೆ ಹೋದ್ರು, ಯಾಕೆ ನಿಮ್ಮಿಂದ ಅವರು ಸಪರೇಟ್ ಆಗಿದ್ದಾರೆ, ಪ್ರತಿಯೊಂದಕ್ಕೂ ಇವಾಗ ತಿಳ್ಕೊಳ್ಳೋಣ. ಇಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳನ್ನ ಇವಾಗ ಟ್ಯಾರೋ ಮುಖಾಂತರ ಕ್ಲಾರಿಟಿನ ಪಡ್ಕೊಳ್ಳೋಣ ಅಂತ ಹೇಳ್ತಾ let's begin. Okay, Empress ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಎಂಪ್ರೆಸ್ ಇದೆ bottom of the card, Empress and Queen, Ace of Pentacle, Six of Pentacle, okay, and Emperor ಇದೆ, and Ace of Swords, Five of Swords, Queen of Swords and Two of Pentacles. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಬಿಟ್ಟೋಗೋಕೆ ಅಸಲಿ ಕಾರಣಗಳೇನು, ರಿಯಲ್ ರೀಸನ್ ಏನು, ಯಾವ ಕಾರಣಕ್ಕೆ ಆ ಒಂದು ವ್ಯಕ್ತಿ ನಿಮ್ಮಿಂದ ಸಪ್ರೇಟ್ ಆದ್ರು, ಬ್ರೇಕಪ್ ಆದ್ರು ಅಂತ ಹೇಳಿದ್ರೆ, ಈ ಒಂದು ವ್ಯಕ್ತಿ ಅವರ ಮನೆಯವ್ರಿಗೋಸ್ಕರ, ಅವರ ಫ್ಯಾಮಿಲಿಗೋಸ್ಕರ, ಮೇ ಬಿ ಎಂಪ್ರೆಸ್ ಇದೆ, ಎಂಪ್ರೆಸ್ ಇರೋದ್ರಿಂದ ಇವರ ಒಂದು ತಾಯಿಗೋಸ್ಕರ ನಿಮ್ಮ ಪ್ರೀತಿನ ಅವರು ಬಲಿ ಕೊಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಇಲ್ಲಿ ಅವರ ಮದರ್ ತುಂಬಾನೇ ಡಾಮಿನೇಟ್ ಮಾಡಿದ್ದಾರೆ, ಮ್ಯಾನ್ಪುಲೇಟ್ ಮಾಡಿದ್ದಾರೆ. ಈ ಒಂದು ಪರ್ಸನ್ ನಿನ್ನ ಲೈಫ್ಗೆ ಸೂಟಬಲ್ ಇಲ್ಲ, ಈ ಒಂದು ವ್ಯಕ್ತಿ ಬೇಕಾ ನಾನ್ ಬೇಕಾ, ಈ ರೀತಿ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಮ್ಯಾನ್ಪುಲೇಟ್ ಮಾಡಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಇನ್ಫ್ಲುಯೆನ್ಸ್ ಮಾಡಿ ಒಂದು ರೀಸನ್ ಇದೆ ನಿಮ್ಮ ಒಂದು ಪಾರ್ಟ್ನರ್ ನಿಮ್ಮನ್ನ ಬಿಟ್ಟು ಹೋಗೋಕೆ. ಏನು ಅಂತ ಅಂದ್ರೆ ಅವರ ತಾಯಿ, ಅವರ ತಾಯಿಗೋಸ್ಕರ ಅವರ ತಾಯಿಯಿಂದ ನಿಮ್ಮ ಪ್ರೀತಿನ, ನಿಮ್ಮ ನಿಷ್ಕಲ್ಮಶವಾದ ಪವಿತ್ರವಾದ ಪ್ರೀತಿನ ಉಳಿಸ್ಕೊಳಕ್ಕಾಗದೆ ಅವರ ತಾಯಿಗೋಸ್ಕರ ಆ ಒಂದು ಪ್ರೀತಿನ ನಿಮ್ಮ ಪಾರ್ಟ್ನರ್ ಬಿಟ್ಕೊಟ್ಟಿದ್ದಾರೆ ಅಂತ ಬರ್ತಾ ಇದೆ. ಸೊ ಇನಿಷಿಯಲ್ ಡೇಸ್ ಅಲ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಜೆನ್ಯೂನ್ ಆಗಿರ್ಲಿಲ್ವಾ, ಆನೆಸ್ಟಿ ಆಗಿರ್ಲಿಲ್ವಾ, ಲಾಯಲ್ ಆಗಿರ್ಲಿಲ್ವಾ ಅಂತ ನೀವು ಕೇಳಿದ್ರೆ ನಿಜವಾಗ್ಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದಾರೆ. ನಿಮ್ಮ ಪಡ್ಕೋಬೇಕು, ನಿಮ್ಮ ಜೊತೆಗೆ ಲೈಫ್ನ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು ಅಂತಾನೆ ಈ ಒಂದು ವ್ಯಕ್ತಿ ಕನೆಕ್ಷನ್ ಅಲ್ಲಿ ಬಂದಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾವಾಗ ನಿಮ್ಮ ವಿಚಾರ, ನಿಮ್ಮ ಪ್ರೀತಿಯ ಬಗ್ಗೆ ಅವರ ತಾಯಿಗೆ ಗೊತ್ತಾಯ್ತು, ಮೇ ಬಿ ನಿಮ್ಮ ಕಾಸ್ಟ್ ಬೇರೆ, ಅವರ ಕಾಸ್ಟ್ ಬೇರೆ, inter caste and inter religion problems ಇರ್ಬೋದು ನಿಮ್ಮಿಬ್ರ ಮಧ್ಯ. ಸೊ ಅವರ ಟ್ರೆಡಿಷನ್ನೇ ಬೇರೆ, ನಿಮ್ಮ ಕಲ್ಚರೇ ಬೇರೆ, ಇದೆಲ್ಲಾನು ಕೂಡ ವ್ಯತ್ಯಾಸ ಇರೋದ್ರಿಂದ ಅವರ ತಾಯಿಗೆ ನೀವು ಅವರ ಮನೆಯ ಸೊಸೆ ಆಗಿರ್ಲಿ ಅಥವಾ ಅಳಿಯ ಆಗೋದಕ್ಕೆ ಅವರ ತಾಯಿ ಪರ್ಮಿಷನ್ ಕೊಟ್ಟಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡ್ಲೇಬೇಕು ಅಂತ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ಬಿಟ್ಟೋಗಿದ್ದಾರೆ. ಸೊ ಇಲ್ಲಿ ಅವರ ತಾಯಿ ನಿಮ್ಮ ವಿಚಾರವಾಗಿ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಅವ್ರು ಅಕ್ಸೆಪ್ಟೇ ಮಾಡಿಲ್ಲ. ಸೊ ನೀವು ಕೂಡ ಅವ್ರ ತಾಯಿ ಹತ್ರ ಮಾತಾಡಿದ್ರ, ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡಿದ್ರ, ಅಥವಾ ನೀವು ಮಾತಾಡಿಲ್ಲ ಅಂದ್ರೂ ಕೂಡ ಇವರ ಇವರು ನಿಮ್ಮ ಪಾರ್ಟ್ನರ್ ಅವರ ತಾಯಿ ಹತ್ರ ತುಂಬಾ ಸತಿ ಮಾತಾಡಿದ್ದಾರೆ, ಇಲ್ಲ ಇದೆಲ್ಲ ಸರಿ ಹೋಗುತ್ತೆ, ನಾವಿಬ್ರು ತುಂಬಾ ಇಷ್ಟಪಟ್ಟಿದೀವಿ, ಅವ್ರಿಗೆ ನಾನ್ ಬಿಟ್ರೆ ಯಾರು ಇರಲ್ಲ, ಅವ್ರು ಆನೆಸ್ಟ್ ಆಗಿದ್ದಾರೆ, ನಾನು ಅಷ್ಟೇ ಲಾಯಲ್ ಲಾಯಲ್ ಆಗಿರ್ಬೇಕು, ಅವ್ರು ನನ್ ಪ್ರೀತಿ ಮಾಡಿದ್ದೆ ಅವ್ರ ಜೊತೆಗೆ ಸಂಬಂಧವನ್ನ ಕಂಟಿನ್ಯೂ ಮಾಡೋದಕ್ಕೆ, ಈ ತರ ಬ್ರೇಕಪ್ ಮಾಡ್ಕೊಳ್ಳೋದಿಕ್ಕಲ್ಲ ಅಂತ ಹೇಳಿ ತುಂಬಾ ಸತಿ ನಿಮ್ಮ ವಿಚಾರವಾಗಿ ಅವರ ಮನೆಯಲ್ಲಿ ದೊಡ್ಡ ದೊಡ್ಡ ಜಗಳಗಳು ಆಗಿದೆ. ಎಲ್ಲ ರೀತಿಯಿಂದನೂ ಇವರು ಕನ್ವಿನ್ಸ್ ಮಾಡಕ್ಕೆ ನೋಡಿದ್ದಾರೆ. ಬಟ್ ಆ ಒಂದು ಪರ್ಸನ್ ಅಂದ್ರೆ ಅವರ ತಾಯಿ ಯಾರಿದ್ದಾರೆ, ಅವರ ಮದರ್ ಏನಿದೆ, ಅವರ ಒಂದು ಮದರ್ ಯಾವುದೇ ರೀತಿಯಿಂದನೂ ಅವ್ರು ಕನ್ವಿನ್ಸ್ ಆಗಿಲ್ಲ. ಸೊ ಮೇ ಬಿ ಅವರ ಒಂದು ಮೈಂಡ್ ಅಲ್ಲಿ ಅವರ ಮಕ್ಕಳಿಗೆ ಅಂದ್ರೆ ಲೈಕ್ ಏನೋ ಅವರ ಮಗನಿಗೆ ಅವರ ಮಗಳಿಗೆ ಈ ತರ ವ್ಯಕ್ತಿನೇ ತಂದು ಮದ್ವೆ ಮಾಡ್ಬೇಕು ಅನ್ನೋ ಒಂದು ಡ್ರೀಮ್ ಇದೆ. ಸೊ ನಿಮ್ಗಿಂತ ಸುಂದರವಾಗಿರ್ಬೇಕು, ನಿಮ್ಗಿಂತ ಹಣ ಕಾಸಿರ್ಬೇಕು, ನಿಮ್ಗಿಂತ ಹೈ ಲೆವೆಲ್ ಇರ್ಬೇಕು ಅಂತ ಹೇಳಿ ಈ ರೀತಿ ಯೋಚನೆ ಮಾಡಿ ನಿಮ್ಮಿಂದ ಅವ್ರನ್ನ ದೂರ ಮಾಡಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಏಸ್ ಆಫ್ ಪೆಂಟಿಕಲ್ಸ್ ಇದೆ.
ಟೂ ಆಫ್ ಪೆಂಟಿಕಲ್ಸ್ ಇದೆ, ಏಸ್ ಆಫ್ ಸೋರ್ಡ್ಸ್ ಇದೆ. ಈ ಮೂರು ಕಾರ್ಡ್ಸ್ ಪ್ರಕಾರ ಒಂದು ಫೈನಾನ್ಷಿಯಲಿಗೋಸ್ಕರ ಫೈನಾನ್ಷಿಯಲಿ ಸೆಟಲ್ ಆಗಿರುವಂತ ವ್ಯಕ್ತಿ, ಫೈನಾನ್ಷಿಯಲಿ ಜಾಸ್ತಿ ಬ್ಯಾಕ್ ಗ್ರೌಂಡ್ ಇರುವಂತ ವ್ಯಕ್ತಿನ ನನ್ನ ಮಗಳಿಗೆ ನನ್ನ ಮಗನಿಗೆ ತಂದ್ಕೋಬೇಕು, ಇಂಥ ವ್ಯಕ್ತಿನ ನಾನು ಮನೆ ಸೊಸೆ ಮಾಡ್ಕೋಬಾರ್ದು, ಇಂಥ ವ್ಯಕ್ತಿನ ನಾನು ಅಳಿಯನಾಗಿ ಮಾಡ್ಕೋಬಾರ್ದು ಅಂತ ಹೇಳಿ ಅವರ ತಾಯಿ ಪ್ಲಾನ್ ಮಾಡಿ ಒಂದು ವ್ಯಕ್ತಿನ ನಿಮ್ಮಿಂದ ದೂರ ಮಾಡಿದ್ದಾರೆ. ಅಸಲಿ ಕಾರಣ ಏನಪ್ಪಾ ಅಂತ ಅಂದ್ರೆ ಅವರ ತಾಯಿನೇ ಇಲ್ಲಿ ಅವ್ರಿಗೆ ಮ್ಯಾನ್ಪುಲೇಟರ್ ಆಗಿ ನಿಮ್ಮ ವ್ಯಕ್ತಿನ ಕಸ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಸೊ ನೀವು ತುಂಬಾ ಸತಿ ಒಂದು ವ್ಯಕ್ತಿ ಹತ್ರ ಮಾತಾಡೋದಕ್ಕೆ ನೋಡಿದೀರಾ, ಅವರ ತಾಯಿ ಹತ್ರ ಮಾತಾಡೋದಕ್ಕೆ ನೋಡಿದೀರಾ, ಅವ್ರ ತಾಯಿ ಹತ್ರ ತುಂಬಾ ಸತಿ ನೀವು ಮಾತಾಡಿ ಅವ್ರ ಹತ್ರ ಬೈಸ್ಕೊಂಡಿದ್ದೀರಾ, ಬೇಜಾರಾಗಿದೆ, ಅವರಿಂದ ಹರ್ಟ್ ಆಗಿದೆ. ಸೊ ಎಲ್ಲಾ ರೀತಿಯಿಂದನೂ ನೀವು ಕನ್ವಿನ್ಸ್ ಮಾಡಕ್ ನೋಡಿದ್ರ ಅವರ ತಾಯಿನ, ಆದ್ರೆ ಅವರ ತಾಯಿ ಅವ್ರನ್ನ ಅವರು ಅವ್ರನ್ನ ನಿಮ್ಮ ಹತ್ರ ಬಿಟ್ಟೇ ಇಲ್ಲ. ಸೊ ಯಾವಾಗ ನಿಮ್ಮ ನಿಮ್ಮನ್ನ ಇಷ್ಟ ಪಡ್ತಾ ಇದಾರಂತೆ ಗೊತ್ತಾಯ್ತೋ ಅಲ್ಲಿಂದಾನೇ ನಿಮ್ಮ ಅವರ ನಿಮ್ಮ ಪಾರ್ಟ್ನರ್ನ ಜಾಸ್ತಿ ಕಂಟ್ರೋಲ್ ಮಾಡಕ್ಕೆ ನೋಡಿದ್ದಾರೆ. ಸೊ ಮೆಸೇಜಸ್ ನ ಚೆಕ್ ಮಾಡೋದು, ಕಾಲ್ಸ್ ನ ಚೆಕ್ ಮಾಡೋದು, ಇದೆಲ್ಲಾನು ಕೂಡ ಅರ್ಲಿಯರ್ ಅಲ್ಲಿ ನಿಮ್ಮ ಹತ್ರ ಅವ್ರು ಯಾವ್ದೇ ವಿಚಾರನ ನಿಮ್ಮ ಪಾರ್ಟ್ನರ್ ಹೇಳಿಲ್ಲ, ಯಾಕಂದ್ರೆ ನೀವು ಬೇಜಾರಾಗ್ತೀರಾ ಅಂತ. ಬಟ್ ಹೋಗ್ತಾ ಹೋಗ್ತಾ ಅವ್ರು ನಿಮ್ಮ ಹತ್ರ ಜಾಸ್ತಿ ಮಾತಾಡೋದ್ ಬಿಟ್ರು, ಕಮ್ಯುನಿಕೇಟ್ ಮಾಡೋದ್ ಬಿಟ್ರು, ಮೆಸೇಜ್ ಮಾಡೋದ್ ಬಿಟ್ರು, ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಕಳ್ಸೋದ್ ಬಿಟ್ರು. ಈ ಒಂದ್ ವ್ಯಕ್ತಿ ನಿಮ್ಗೆ ಜಾಸ್ತಿ ಮೆಸೇಜೇ ಮಾಡ್ತಿರ್ಲಿಲ್ಲ. ಅದರಿಂದ ನಿಮ್ಮ ವ್ಯಕ್ತಿ ನೀವು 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 ಜಗಳ ಆಡ್ತಾ ಇದ್ರಿ, ನೀವು ಮತ್ತೆ ನಿಮ್ಮ ಪಾರ್ಟ್ನರು, ಯಾಕೆ ನಂಗೆ ಟೈಮ್ ಕೊಡ್ತಲ್ಲ, ಯಾಕೆ ನನ್ನ ಅವಾಯ್ಡ್ ಮಾಡ್ತಿದ್ಯಾ, ಯಾಕೆ ಇಗ್ನೋರ್ ಮಾಡ್ತಿದ್ಯಾ, ಏನ್ ಆಗ್ತಿದೆ ನಿನ್ನ ಜೀವನದಲ್ಲಿ ಅದೆಲ್ಲ ಹೇಳ್ಕೋ, ಅದನ್ನ ಎಲ್ಲಿ ನಿಮಗೆ ಹೇಳಿದ್ರೆ ನೀವೆಲ್ಲ ಹರ್ಟ್ ಮಾಡ್ಕೋತೀರಾ ಅಂತ ಹೇಳಿ ಎಲ್ಲಾನು ಸುಳ್ಳು ಹೇಳಿದ್ದಾರೆ. ಆ ಸುಳ್ಳು ಮುಚ್ಚಾಕೋಕೆ ಇನ್ನೊಂದ್ ಸುಳ್ಳು, ಇನ್ನೊಂದ್ ಸುಳ್ಳು ಮುಚ್ಚಾಕಕ್ಕೆ ಮತ್ತೊಂದ್ ಸುಳ್ಳು, ಈ ತರ ಸುಳ್ಳು ಹೇಳಿ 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 ನಿಮ್ಮ ನಿಮ್ಮ ಮುಂದೆನೂ ಅವ್ರು ಕೆಟ್ಟವ್ರಾಗ್ತಾ ಬಂದ್ರು. ಅಂಡ್ ನಿಮಗೆ ಟೈಮ್ ಕೊಡೋದ್ ಬಿಟ್ರು, ಅವಾಯ್ಡ್ ಮಾಡೋದ್ ಜಾಸ್ತಿ ಆಯ್ತು, ಅಂಡ್ ಮೆಸೇಜ್ ಮಾಡೋದ್ ಬಿಟ್ರು, ನೀವಾಗ ನೀವೇ ಕಾಲ್ ಮೆಸೇಜ್ ಮಾಡಿದ್ರು ರೆಸ್ಪಾಂಡ್ ಮಾಡೋದ್ ಬಿಟ್ರು. ಸೊ ನಿಧಾನವಾಗಿ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾನೆ ಬಂದ್ರು. ಎಷ್ಟೇ ನೀವು ಕನ್ವಿನ್ಸ್ ಮಾಡಕ್ಕೆ ನೋಡಿದ್ರಿ, ಇಲ್ಲ ನನ್ನ ಒಪ್ಕೋ, ಯಾಕೆ ಆಗ್ತಾ ಇದೆ, ಎಲ್ಲ ಇಬ್ರು ಫೈಟ್ ಮಾಡೋಣ, ಫೇಸ್ ಮಾಡೋಣ, ಇಷ್ಟು ಡಮ್ ಆಗ್ತಾ ಇದೆಯಲ್ಲ ಯಾಕೆ ಅಂತ. ಸೊ ನೀವು ತುಂಬಾ ಸತಿ ನಿಮ್ಮ ಪಾರ್ಟ್ನರ್ ಹತ್ರ ಜಗಳ ಮಾಡಿದ್ರ, ಎಲ್ಲಾ ರೀತಿಯಿಂದನೂ ಈ ಒಂದು ವ್ಯಕ್ತಿನ ಉಳಿಸ್ಕೊಳ್ಳೋದಕ್ಕೆ, ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನಾನಾ ಕಾರಣಗಳಿಂದಾನೇ ಈ ಒಂದು ವ್ಯಕ್ತಿ ನಿಮಗೆ ರೀಸನ್ಸ್ ಕೊಡ್ತಾ ಬಂದ್ರು. And in the same time ನೀವು ತುಂಬಾನೇ ಎಫರ್ಟ್ಸ್ ಹಾಕಿದಿರಾ, ಈ ಒಂದು ವ್ಯಕ್ತಿನ ನೀವು ಸುಮ್ ಸುಮ್ನೆ ಬಿಟ್ಟಿಲ್ಲ. ಸೊ ಅಲ್ಲಿ ವರ್ಕೌಟ್ ಆಗಲ್ಲ ಅಂತ ಗೊತ್ತಾದ್ಮೇಲೆನೆ ಓಕೆ ನೀನ್ ಚೆನ್ನಾಗಿರು ಅಂತ ಹೇಳಿ ಈ ಒಂದು ಕನೆಕ್ಷನ್ ಅಲ್ಲಿ ನೀವು ಗಿವ್ ಅಪ್ ಮಾಡಿದೀರಾ. ಸೊ ಅಷ್ಟು ಗಿವ್ ಅಪ್ ಮಾಡೋದಕ್ಕೂ ಮುಂಚೆ ನೀವು ತುಂಬಾನೇ ಫೈಟ್ ಮಾಡಿದ್ರೆ ಒಂದು ವ್ಯಕ್ತಿನ ಉಳಿಸ್ಕೋಬೇಕು, ಚೆನ್ನಾಗಿರ್ಬೇಕು, ನಾವಿಬ್ರು ಪ್ರೀತಿನ ಮುಂದುವರಿಸ್ಬೇಕು, ಅವರ ತಾಯಿನ ನಾನು ಕನ್ವಿನ್ಸ್ ಮಾಡ್ತೀನಿ. ಮೇ ಬಿ ಅವರ ತಾಯಿ ಬಂದು ಅವರ ಸಿಂಗಲ್ ಪೇರೆಂಟ್ ಇರ್ಬೋದು, ಅವ್ರಿಗೆ ತಂದೆ ಇಲ್ಲದೆ ಇರ್ಬೋದು, ಸಮಥಿಂಗ್ ನಂಗೆ ಈ ಎನರ್ಜಿ ಕಾಣಿಸ್ತಾ ಇದೆ. ಅಥವಾ ತಂದೆ ಇದ್ರೂ ಕೂಡ ಅವ್ರ ಮನೆಯಲ್ಲಿ ಎಲ್ಲಾನು ಕೂಡ ಅವರ ತಾಯಿನೇ ನೋಡ್ಕೊಳ್ಳೋದು, ಅವ್ರ ತಾಯಿಯಿಂದನೇ ಅವ್ರ ಫ್ಯಾಮಿಲಿ ನಡೀತಾ ಇರುತ್ತೆ. ಸೊ ಈ ಎನರ್ಜಿಸ್ ನಂಗೆ ಕಾಣಿಸ್ತಾ ಇದೆ. ಅಥವಾ ಅವ್ರ ಅಪ್ಪನ್ಗಿಂತ ಅವರ ಒಂದು ಮದರೇ ಜಾಸ್ತಿ ಡಾಮಿನೇಟಿಂಗ್ ಇದೆ ಅವ್ರ ಫ್ಯಾಮಿಲಿನಲ್ಲಿ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅವರ ಫ್ಯಾಮಿಲೀಸ್ ಎಲ್ಲಾನು ಕೂಡ ಅವ್ರ ತಾಯಿ ಹೇಳಿದ್ದೇ ವೇದ ವಾಕ್ಯ. ಅವ್ರ ತಾಯಿ ಏನ್ ಹೇಳ್ತಾರೆ ಅದನ್ನೆಲ್ಲಾರು ಕೇಳ್ತಾರೆ. ಅವರು ಅವ್ರ ತಾಯಿ ಯಾವ ತರ ಅಂದ್ರೆ ಎಲ್ಲಾರು ಅವ್ರನ್ನ ಎಲ್ಲಾರು ಅವರ ಮನೆಯಲ್ಲಿ ಎಲ್ಲಾರನು ಅವರ ತಾಯಿ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ಈ ರೀತಿನ ಕಾಣಿಸ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿಗೆ ಅವ್ರ ತಾಯಿ ಅಂತ ಅಂದ್ರೆ ಪಂಚಪ್ರಾಣ. ಅವ್ರ ತಾಯಿ ಏನ್ ಹೇಳ್ತಾರೆ that is any cost ಅವ್ರ ಅದನ್ನ ಫಾಲೋ ಮಾಡ್ತಾರೆ. So this is what I am getting energy. But ನಾನೇನ್ ಹೇಳ್ಬೋದು, ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗೋದಕ್ಕೆ ಸರಿಯಾಗಿ ರೀಸನ್ ಅವ್ರು ಕೊಟ್ಟಿಲ್ಲ. ಸೊ ಸಿಲಿ ಸಿಲಿ ರೀಸನ್ಸ್ ಕೊಟ್ಟಿದ್ದಾರೆ. ಅಂಡ್ ನೀವ್ ಯಾವಾಗ ನಿಮ್ ಅವರ ತಾಯಿನ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂಡ್ ನೀವ್ ಯಾವಾಗ ಅವ್ರ ತಾಯಿನ ದೂಷಣೆ ಮಾಡಕ್ಕೆ ಟ್ರೈ ಮಾಡಿದ್ರಿ, ಆ ಒಂದು ವ್ಯಕ್ತಿಗೆ ಈಗೋ ಈಗೋಗೆ ಕರ್ಣ ಕನ್ವರ್ಟ್ ಆಯ್ತು. ಅಂದ್ರೆ ನಿಮ್ಮ ಪ್ರೀತಿ ಅವರ ಈಗೋಗೆ ದಾರಿ ಮಾಡ್ಕೊಡ್ತಾ. ಅಂದ್ರೆ ನೀವು ಇಲ್ಲಿ ಅವರ ತಾಯಿ ಹತ್ರ ಜಗಳ ಮಾಡಿರ್ಬೋದು ಅಥವಾ ಅವ್ರ ಮುಂದೆ ಅವ್ರ ತಾಯಿನ ಬೈದಿರ್ಬೋದು. ಇದೆಲ್ಲ ಎನರ್ಜೀಸ್ ಇಂದ ಈ ಒಂದ್ ವ್ಯಕ್ತಿ ಆಕ್ಚುಲಿ ನಿಮ್ಮ ಮೇಲೆ ತುಂಬಾ ಕೋಪ, ಬೇಜಾರು ಎಲ್ಲ ತೋರಿಸಿ ನಿನ್ ನಂಗೆ ಬೇಡವೇ ಬೇಡ ಅಂತೆಲ್ಲ ಹೇಳಿ ಈ ಒಂದು ಕನೆಕ್ಷನ್ ಇಂದ ಈ ಒಂದು ವ್ಯಕ್ತಿ ದೂರ ಉಳಿದಿದ್ದಾರೆ. So at at the same time ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡುವಾಗ ತುಂಬಾನೇ ಕಷ್ಟ ಆಗಿದೆ. ಸೊ ಇವಾಗ ಅವ್ರ ತಾಯಿ ಹೇಳಿದ ತಕ್ಷಣ ಅಥವಾ ನೀವ್ ಹೇಳಿದ ತಕ್ಷಣ, ನೀವಿಬ್ರು ಜಗಳ ಮಾಡಿದ ತಕ್ಷಣ ಈ ಒಂದು ವ್ಯಕ್ತಿ ಬಿಟ್ಟಿಲ್ಲ. ನಿಮ್ಮ ನೆನಪುಗಳಲ್ಲೇ ಅವರಿದ್ರು, ನಿಮ್ಮ ನೆನಪುಗಳಿಂದ ಅವ್ರು ಮೂವ್ ಆನ್ ಆಗಕ್ಕಾಗದೆ ಆ ಒಂದು ವ್ಯಕ್ತಿ ಒದ್ದಾಡಿದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ. ಈಗ್ಲೂ ಕೂಡ ಆ ಒಂದು ಟ್ರಾಮಾ ಅವ್ರಿಗೆ ಕಾಡುತ್ತೆ. ಸೊ ನಮ್ಮಿಬ್ರ ಮಧ್ಯೆ ಎಷ್ಟೆಲ್ಲ ಒಂದು ಕನ್ಸ್ ಕಂಡ್ಕೊಂಡಿದ್ದಂತ ಸಂಬಂಧ ಎಷ್ಟು ಮಟ್ಟಿಗೆ ಸಪರೇಟ್ ಆಗ್ಬಿಡ್ತು, ಎಷ್ಟು ಮಟ್ಟಿಗೆ ನಮ್ಮಿಬ್ರ ಮಧ್ಯ ಈಗೋ, ಆಟಿಟ್ಯೂಡ್ ಅಂಡ್ ಆ ಜಗಳ ಎಲ್ಲಾನು ನೆನ್ಸ್ಕೊಂಡಾಗ ಒಂದ್ ವ್ಯಕ್ತಿಗೆ ಅದು ಇನ್ನೂ ಬೇಜಾರಾಗತ್ತೆ. ಅಷ್ಟೆಲ್ಲ ನಮ್ಮ ಜೀವನದಲ್ಲಿ ನಡೀತಾ, ನಾನೇ ದುಡುಕ್ಬಿಟ್ನಾ ಅಥವಾ ಇನ್ನೂ ಚಾನ್ಸ್ ಇತ್ತಾ, ಫೈಟ್ ಮಾಡ್ಬೋದಿತ್ತಾ, ಕನ್ವಿನ್ಸ್ ಮಾಡ್ಬೋದಿತ್ತಾ ಅಂತ ಇವಾಗ ಅವ್ರು ಯೋಚನೆ ಮಾಡ್ತಿದ್ದಾರೆ. ಬಟ್ ಆ ಸಂದರ್ಭದಲ್ಲಿ ಸಿಚುಯೇಷನ್ ನೋಡಕ್ ಹೋದ್ರೆ ತುಂಬಾನೇ ಕಾಂಪ್ಲಿಕೇಶನ್ಸ್ ಇತ್ತು. ಲೈಕ್ ನೋ ಅವ್ರ ತಾಯಿಯವ್ರನ್ನ ಬ್ಲಾಕ್ ಮೇಲ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ ನೀನು ಅವ್ರು ಬೇಕಾ ನಾನ್ ಬೇಕಾ ಡಿಸೈಡ್ ಆಗು, ನಾನ್ ಬೇಕು ಅಂತಂದ್ರೆ ನನ್ ಮಾತ್ ಕೇಳ್ಬೇಕು, ಅವ್ರ ಅವ್ರು ಬೇಕು ಅಂತ ಅಂದ್ರೆ ನೀನು ಅವ್ರ ಜೊತೆ ಕೊಟ್ಟೋಗು, ನನ್ನ ಮನೆಗೆ ನೀನ್ ಬರಬೇಡ. Something this what I am getting energy. So ತುಂಬಾನೇ ಬ್ಲಾಕ್ ಮೇಲಿಂಗ್ ಎನರ್ಜಿ ಕಾಣಿಸ್ತಾ ಇದೆ, ಎಮೋಷನಲ್ ಬ್ಲಾಕ್ ಮೇಲಿಂಗ್. ಸೊ ಆ ಒಂದು ಎಮೋಷನಲ್ ಬ್ಲಾಕ್ ಮೇಲಿಂಗ್ ಈ ಕಡೆ ನೀವು ಬೇಕು, ಅವ್ರ ತಾಯಿನೂ ಬೇಕು. ಯಾರನ್ನಾದ್ರೂ ಒಬ್ರನ್ನ ಉಳಿಸ್ಕೊಬೇಕು ಅಂತ ಅಂದ್ರೆ ಅವ್ರ ತಾಯಿ ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ಅಂಡ್ ಅವರ ತಾಯಿ ಎಷ್ಟು ಕಷ್ಟಪಟ್ಟು ಈ ಒಂದು ವ್ಯಕ್ತಿನ ಓದಿಸಿದ್ದಾರೆ, ಅದೆಲ್ಲ ಕಣ್ಮುಂದೆ ಬಂದಾಗ ಓಕೆ ನನ್ನ ಪ್ರೀತಿಗಿಂತ ನನ್ನ ತಾಯಿ ಪ್ರೀತಿನೇ ಇಂಪಾರ್ಟೆಂಟ್ ಅಂತ ಹೇಳಿ ಆ ಪ್ರೀತಿನಲ್ಲಿ ನಿಮ್ಮನ್ನ ಬಿಟ್ಕೊಟ್ಟಿದ್ದಾರೆ. ಸೊ ಈ ಕಡೆ ಅವ್ರ ತಾಯಿ ಅಂತ ಬಂದಾಗ ಅವ್ರಿಗೆ ತುಂಬಾನೇ ಎಮೋಷನಲ್. ಸೊ ಅವ್ರ ತಾಯಿ ಎಂತವರೇ ಆಗಿರ್ಲಿ, ಬಟ್ ಆ ತಾಯಿ ಅವ್ರ ತಾಯಿಗೋಸ್ಕರ ಏನ್ ಮಾಡಕ್ಕೂ ರೆಡಿ ಇರುವಂತ ವ್ಯಕ್ತಿ, ಅವರ ತಾಯಿನ ಬಿಟ್ಕೊಡಕ್ ಆಗಲ್ಲ. ಸೊ ಹಾಗಾಗಿ ನಿಮ್ಮ ಪ್ರೀತಿನ ಬಿಟ್ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಅವ್ರು ಮಾಡಿದ್ದು ತಪ್ಪ ಅಂತ ಅಂದ್ರೆ, ಸೊ ಎಲ್ಲಾರು ಹೇಳ್ತಾರೆ ತಾಯಿ ಪ್ರೀತಿಗಿಂತ ಬೇರೆ ಪ್ರೀತಿ ಯಾವ್ದು ಅಷ್ಟೊಂದು ಲೈಕ್ ಏನೋ ಆ ಪ್ರೀತಿ ಮುಂದೆ ಯಾವ್ದನ್ನು ಕೌಂಟ್ ಆಗಲ್ಲ ಅಂತ. ಸೊ ಆ ಒಂದು ವ್ಯಕ್ತಿ ಆ ತರ ಅನ್ಕೊಂಡು ನಿಮ್ಮ ಪ್ರೀತಿನ ಉಳ್ ಉಳಿಸ್ಕೊಳಕ್ ಆಗದೆ ಅವರ ತಾಯಿ ಮಾತನ್ನ ಕೇಳಿ ನಿಮ್ಮನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ. This is what I am getting energy. ಒಂದು ಸ್ಟ್ರಾಂಗ್ ಡಾಮಿನೇಟೆಡ್ ವುಮೆನ್ ಇಂದ ನಿಮ್ಮ ಪ್ರೀತಿ ಬಿಟ್ಟು ಹೋಗಿದ್ದಾರೆ. ಸೊ ಸಪರೇಟ್ ಆಗಿದೆ. ಸೊ I think ಇವಾಗ ನಿಮ್ಮ ನೆನಪುಗಳಲ್ಲಿ ಇಲ್ವಾ ಅಂತ ಅಂದ್ರೆ definitely yes, this person will think about you and this person miss you. ತುಂಬಾ ಮಿಸ್ ಮಾಡ್ಕೋತಾರೆ. ಬಟ್ ಮಿಸ್ ಮಾಡ್ಕೊಂಡಿದ ತಕ್ಷಣ ಯಾವ್ದು ಹೊಸ ಹೊಸದಾಗಿ ಏನು ನಮ್ ನಮ್ಮಿಬ್ರ ಮಧ್ಯೆ ನಡೆಯಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ನಿಮ್ಮ ಜೊತೆಗೆ ಮತ್ತೆ ರಿಕನೆಕ್ಟ್ ಆಗೋದು, ಕಮ್ಯುನಿಕೇಟ್ ಮಾಡೋದು ಅವ್ರಿಗೆ ಇಷ್ಟನೇ ಇದೆ. ಬಟ್ ಕಮ್ಯುನಿಕೇಟ್ ಮಾಡಿದಾಗ ಮತ್ತೆ ಹಳೇದೆಲ್ಲ ತೆಗಿತೀರಾ ನೀವು, ಅಥವಾ ಮತ್ತೆ ನಾವಿಬ್ರು ರಿಕನೆಕ್ಟ್ ಆದ್ರೆ ನಾವಿಬ್ರು ಮತ್ತೆ ರಿಲೇಶನ್ಶಿಪ್ ಅಲ್ಲಿ ಬೀಳ್ತೀವಿ, ಅದು ನಮ್ಮ ತಾಯಿಗೆ ಇಷ್ಟ ಆಗಲ್ಲ ಅಂಡ್ ಇವ್ರಿಗೆ ಮತ್ತೆ ಹರ್ಟ್ ಆಗುತ್ತೆ, ಒಬ್ಬ ವ್ಯಕ್ತಿಗೆ ಎಷ್ಟು ಅಂತ ನೋವು ಮಾಡೋದು ಅಂತ ಹೇಳಿ ಒಂದ್ ವ್ಯಕ್ತಿ ನಿಮ್ಮನ್ನ ಈಗಲೂ ಕೂಡ ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ ಅಂತ ಹೇಳ್ತಾ this is the reason for your breakup ಅಂತ ಹೇಳ್ತಾ God bless you guys.